ಸೆಟ್ ಆಗ್ತಿದ್ದಾರೆ.
ಲಾಸ್ಟು ಸರ್ ಹೇಳ್ಬೇಕಂದ್ರೆ ಪ್ರಿಪ್ರೇಷನ್ ಅನ್ನೋದು ಏನಂದರೆ ಲಾಸ್ಟ್ 3 ಮಂತ್ಸಿಂದ ಪ್ಲಾನಿಂಗ್ ಲಾಸ್ಟ್ 3 ಮಂತ್ಸಿಂದ ಪ್ಲಾನಿಂಗ್ ನಡೀತಲೇ ಇದೆ. ಸೊ ಯಾವ ಥರ ಸೆಟ್ ಬರಬೇಕು, ಯಾವ ಡಿಸೈನ್ ಬರಬೇಕು, colour theme, floral colour theme. ಇಡೀ ಫ್ಯಾಮಿಲಿ ನಮ್ಮ ಆಫೀಸಿಗೆ ಬಂದಿದ್ದರು, ಕೂತಿದ್ರು, ಎಲ್ಲ ನೋಡಿ ಪ್ರತಿಯೊಬ್ಬರು ಸೆಲೆಕ್ಟ್ ಮಾಡಿದ್ದಾರೆ. ಮೇಡಮ್ ಮನೆ ಕಡೆಯವರು ಬಂದಿದ್ದರು, ಸರ್ ಕಡೆಯವರು ಬಂದಿದ್ದರು, ಎಲ್ಲ ಕೂತ್ಕೊಂಡು ಇಡೀ ದಿನ ದಿನ ಕೂತ್ಕೊಂಡು ಪ್ರತಿಯೊಂದು ವಿಷಯನೂ ಡಿಸ್ಕಸ್ ಮಾಡಿ ಮಾಡಿದ್ದೀವಿ.
ಅರೇಂಜ್ಮೆಂಟ್ಸ್ ಹೇಳ್ಬಿಡಿ ಫ್ಯಾನ್ಸ್ಗೆ ಇದು.
ಮೇಯ್ನ್ ಏನಂದರೆ ಸರ್, ಈಗಲೂ ಹೇಳ್ತಾ ಇರೋದು, ಎಷ್ಟು ಜನ ಫ್ಯಾನ್ಸ್ ಆಗ್ಬೋದು, ಮೈಸೂರಿಂದ ಜನತೆ ಆಗ್ಬೋದು, ಯಾರೇ ಬಂದ್ರೂ ಪ್ರತಿಯೊಬ್ಬರಿಗೂ ನೀಟಾಗಿ ಫೆಸಿಲಿಟಿ ಆಗಿದೆ ಯಾವುದೇ ಕಾರಣಕ್ಕೂ. ಸೊ ಆರಾಮಾಗಿ ಬರ್ಬೋದು, ಎಂಜಾಯ್ ಮಾಡ್ಬೋದು. ಇದೇನಂದರೆ ಒಂದು ಸಂಭ್ರಮ ಇದು. ಸೊ ಬಂದು ಎಂಜಾಯ್ ಮಾಡ್ಬೋದು, ನೂಕ್ಲಟ ಆಗಲಿ ಯಾವುದು ಏನೂ ಇರಲ್ಲ. ನೀಟಾಗಿ ಬಂದು ನೀವು ಸುಸಜ್ಜಿತವಾಗಿ ಆಗಿದೆ. ಊಟ ಮಾಡ್ಕೊಂಡು ನೋಡಿಕೊಂಡು ಫಂಕ್ಷನ್ ಎಲ್ಲ ಅಟೆಂಡ್ ಮಾಡಿಕೊಂಡು, ಒಳ್ಳೆ ಮ್ಯೂಸಿಕ್ ಸಿಸ್ಟಮ್ ಇದೆ, ವಾಸುಕಿ ಅವರು ಮಾಡ್ತಾ ಇದ್ದಾರೆ ಅದನ್ನು. ಸೊ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು ಸರ್. ಆ್ಯಕ್ಚುಲಿ
ಜನ ಹೋಗಿ ಬರೋಕೆ ಯಾವ ರೀತಿ ಎಂಟ್ರೆನ್ಸ್ಗಳು ಇದು ಮಾಡಿದ್ದೀರಾ?
ಸರ್ ಮೇನ್ ಏನಂದರೆ ಮಹಾದ್ವಾರ ಏನಿದೆ ನಮ್ಮ ಮೈಸೂರು ಎಕ್ಸಿಬಿಷನ್ ಎಂಟ್ರೆನ್ಸ್ ಏನಿದೆ ಅದೇ ಜಾಗದಿಂದ ಎಲ್ಲರಿಗೂ ಎಂಟ್ರಿ ಇದೆ. ಸೊ ಎಂಟ್ರಿ ಬರ್ತಾ ನೀವು 3000 ಅಡಿ ಲೆಂತ್ ಇರೋದ್ರಿಂದ ಆಲ್ಮೋಸ್ಟ್ ಅರ್ಧ ಕಿಲೋಮೀಟ್ರ್ ಮುಕ್ಕಾಲು ಕಿಲೋಮೀಟ್ರ್ ಇರೋದ್ರಿಂದ ಆ ವಾಕ್ವೇ ನಡ್ಕೊ ಬರ್ಬೇಕಾಗತ್ತೆ. ನಡ್ಕೊ ಬಂದರೆ ಲಾಸ್ಟಿಗೆ ರಂಗಮಂದಿರ ಏನಿದೆ ಆ ಜಾಗದಲ್ಲಿ ಸ್ಟೇಜನ್ನು ಹಾಕಿದ್ದೀವಿ ನಾವು. ಒಂದು ರೈಟ್ ಸೈಡಲ್ಲಿ ಮುಹೂರ್ತ ಸ್ಟೇಜು, ಲೆಫ್ಟಲ್ಲಿ ರಿಸೆಪ್ಷನ್ ಸ್ಟೇಜ್. ಏನಕ್ಕೆ ಎರಡು ಸ್ಟೇಜ್ ಮಾಡಿದ್ದೀವಿ ಅಂದರೆ ರಾತ್ರಿ ರಿಸೆಪ್ಷನ್ನು 6 ಗಂಟೆ ಸ್ಟಾರ್ಟ್ ಆದರೆ 12 ಗಂಟೆವರೆಗೂ ಮುಗಿಯುತ್ತೆ. ಬೆಳಗ್ಗೆ ಮುಹೂರ್ತ ಬೇಗ ಅರ್ಲಿ ಮಾರ್ನಿಂಗ್ ಇರೋದ್ರಿಂದ ಸೊ ರಾತ್ರಿ ಮಾಡಿ ಸೆಟಪ್ಪಲ್ಲೇ ಮುಹೂರ್ತ ಮಾಡೋಕ್ಕಲ್ಲ, ಅಂದರೆ ಮುಹೂರ್ತ ಸೆಟಪ್ ಅಲ್ಲೇ ದೇವಸ್ಥಾನ ಥೀಮಲ್ಲಿ ರೈಟ್ ಸೈಡಲ್ಲಿ ಮಾಡಿಟ್ಬಿಟ್ಟಿದ್ದೀವಿ. ಅಂದರೆ ಚಾಮುಂಡೇಶ್ವರಿ ಅಮ್ಮಂದು ಗೋಪುರ ಏನಿದೆ ಅದೇ ಥರ ಒಂದು ಡಿಸೈನ್ ಪ್ಲ್ಯಾನ್ ಮಾಡ್ಕೊಂಡೆಲ್ಲ ಮಾಡಿದ್ದೀವಿ ಅದಕ್ಕೆ ರೈಟ್ ಸೈಡಲ್ಲಿ. ಸೊ ಈ ವಿಷಯ ಒಂದಿದೆ.